ಟ್ವಿಸ್ಟ್ ಪಡ್ಕೊಳ್ಳೋಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈಗ ಕೊನೆಯದಾಗಿ ಬಂದಿರುವಂಥದ್ದು ವಿಠಲ್ ಗೌಡ. ವಿಠಲ್ ಗೌಡ ಈಗ ಏನು ಮಾಹಿತಿಯನ್ನ ಕೊಡ್ತಾರೆ, ಚಿನ್ನಯ್ಯ ಆಲ್ರೆಡಿ ಈಗ ಒಂದು ಸೇಫ್ ಝೋನ್ ತರ ಇದ್ದಾನೆ.
ಹ್ಮ್
ಯಾಕಂತ ಹೇಳಿದ್ರೆ ಆತ ಫಸ್ಟ್ ಬಂದಿದ್ದು ದೂರುದಾರನಾಗಿ, ಅದಾದ ನಂತರ ಆತ ಸಾಕ್ಷಿದಾರನು ಕೂಡ ಆಗಿದ್ದಾನೆ, ಅದಾದ ನಂತರ ಈಗ ಆರೋಪಿ ಕೂಡ ಆಗಿದ್ದಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ಮೂರು ಆಂಗಲ್ ಅಲ್ಲೂ ಕೂಡ ಪೊಲೀಸರು ಆತನೀಗ ಜೈಲಲ್ಲಿ ಕಸ್ಟಡಿಯಲ್ಲಿ ಇದ್ದಾನೆ. ಯಾಕಂತ ಹೇಳಿದ್ರೆ ನಾಳೆ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಆತನ ಮೇಲೆ ಪ್ರಭಾವ ಕೂಡ ಬೀರಬಹುದು.
ಎಸ್ ಹ್ಮ್
ಆತ ಇಲ್ಲ ನನ್ನ ಪೊಲೀಸರು ಹೊಡೆದ್ರು ಬಡಿದ್ರು, ಆ ಸಂದರ್ಭದಲ್ಲಿ ನಾನು ಏನೇನೋ ಹೇಳಿಕೆಗಳನ್ನ ಕೊಟ್ಟೆ ಅಂತಲೂ ಹೇಳ್ಬೋದು. ಮತ್ತೆ ವಾಪಸ್ ಬುರುಡೆ ಗ್ಯಾಂಗಿಗೆ ಅಲ್ಲಿ ಹೋಗಿ ತಗ್ಲಾಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಧರ್ಮಸ್ಥಳ ಬುರುಡೆ ಪ್ರಕರಣ ಅಟ್ ಫಿಫ್ಟಿ ಟೂ.
ಹ್ಮ್
ಸೊ ಬಂಗ್ಲೆಗುಡ್ಡ ಬುರುಡೆ ನಿರ್ದೇಶಕ ಯಾರು, ಕಾರಣಕರ್ತರು ಯಾರು, ಸೂತ್ರಧಾರ ಯಾರು, ಗೊಂಬೆ ಆಡ್ಸೋನ್ ಯಾರು ಎನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಎಸ್ ಐ ಟಿ ಟೀಮ್ ತನಿಖೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾನೆ ಇದೆ. ದಿನಕ್ಕೊಬ್ಬ ಪಾತ್ರಧಾರಿ, ಸಿಗದ ಸೂತ್ರಧಾರಿ. ಹತ್ತು ಮಂದಿಯಿಂದ ಬುರುಡೆ ಕತೆ ಡೈರೆಕ್ಷನ್ ಆಗಿದೆ. ನೋಡಿ, ಒಬ್ರ ಇಬ್ರ, ಹತ್ತು ಮಂದಿಯಿಂದ ಇದೇ ಬುರುಡೆ ಕಥೆಯ ಡೈರೆಕ್ಷನ್ ಆಗಿದೆ. ಡೈರೆಕ್ಟರ್ ಸಿಕ್ಕಿದ್ದಾರೆ. ಮೇನ್ ಇಲ್ಲಿ ಪ್ರೊಡ್ಯೂಸರ್ ಯಾರು, ಪ್ರೊಡ್ಯೂಸರ್ ಯಾರು ಎನ್ನುವಂತ ಪ್ರಶ್ನೆ. ಇದಕ್ಕೆಲ್ಲ ಈ ಫಂಡಿಂಗು ಫಂಡಿಂಗು ಅಂತೆಲ್ಲ ಹೇಳ್ತಿದ್ರಲ್ಲ, ಆ ದುಡ್ಡು ಕೊಡ್ತಾ ಇರುವಂತ ಪುಣ್ಯಾತ್ಮ ಯಾರು? ಯೂಟ್ಯೂಬ್ ಅಲ್ಲಿ ಹಾಗ್ ಪ್ರಚಾರ ಮಾಡು, ಹೀಗ್ ಪ್ರಚಾರ ಮಾಡು, ಹೀಗ್ ಪ್ರಚಾರ ಮಾಡಿದ್ರೆ ಇಷ್ಟು ದುಡ್ಡು ಕೊಡ್ತೀವಿ ಅಂತೆಲ್ಲ ಹೇಳ್ತಾರಲ್ಲ, ಆ ಪುಣ್ಯಾತ್ಮ ಯಾರು ಎನ್ನುವಂತ ಪ್ರಶ್ನೆ. ಡೈರೆಕ್ಟರ್ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ, ಡೈರೆಕ್ಟರ್ ಸಿಕ್ಕಾಕೊಂಡಿದ್ದಾರೆ. ಬುರುಡೆ ತಂದಂತ ಸಂದರ್ಭದಲ್ಲಿ ಬುರುಡೆ ಎಲ್ಲಿಗೆ ಹೋಗಿ ತಲುಪಬೇಕು, ಯಾರನ್ನೆಲ್ಲ ಈ ಬುರುಡೆ ಕಾಂಟ್ಯಾಕ್ಟ್ ಮಾಡಬೇಕು ಎನ್ನುವಂತ ಪ್ರಶ್ನೆ ಉದ್ಭವ ಆಯಿತು. ಯಾಕೀಗ ಹೇಳ್ತಾ ಇದ್ವಿ ಅಂತ ಹೇಳಿದ್ರೆ, ನಾವು ಯಾವತ್ತೂ ಕೂಡ ಇರುವಂತದ್ದು ಸೌಜನ್ಯ ಪರವಾಗಿ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಆ ಪ್ರಕರಣದ ತನಿಖೆ ನಡೆಸಬೇಕು ಎನ್ನುವಂಥ ಪ್ರಶ್ನೆ ಇರುವಂತದ್ದು ಜನರಲ್ಲೂ ಕೂಡ, ಅದಕ್ಕೆ ನ್ಯಾಯ ಸಿಗಬೇಕು ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ವಿ.
ಎಸ್ ಹ್ಮ್
ಆ ಒಂದು ಒಳ್ಳೆ ಹೋರಾಟವನ್ನ ಇವರೆಲ್ಲ ಹಳ್ಳ ಹಿಡಿಸಿದ್ರಲ್ಲ, ಆ ಒಂದು ಒಳ್ಳೆ ಹೋರಾಟವನ್ನ ಹಳ್ಳ ಹಿಡಿಸಿದ್ರಲ್ಲ, ಇವರೇ ಬೇರೆ ಬುರುಡೆ ಪ್ಲಾನ್ ತಗೊಂಡ್ ಬಂದ್ರಲ್ಲ, ಅಲ್ಲಿ ಯಾರೋ ಸುಜಾತ ಭಟ್ಟ ಎನ್ನುವರು ಅನನ್ಯ ಪ್ಲಾನ್ ತಗೊಂಡ್ ಬಂದ್ರಲ್ಲ, ಇದು ಹಳ್ಳ ಹಿಡ್ದಂಗ್ ತಾನೆ ಜನರಿಗೆ ನಂಬಿಕೆ ಹೋಯ್ತಾನೆ. ಇದು ಒಂದು ಒಂದಿಷ್ಟು ಜನ ನೂರು ಪರ್ಸೆಂಟ್ ಇರೋ ಜನರಲ್ಲಿ ಫಿಫ್ಟಿ ಪರ್ಸೆಂಟ್ ಜನರಿಗೆ ನಂಬಿಕೆ ಹೋಯ್ತು, ಇವರೆಲ್ಲರೂ ಮಾಡಿರುವಂಥದ್ದು ದುಡ್ಡಿಗಾಗಿ ಅಂತ ಹೇಳ್ಕೊಂಡು.
ಹ್ಮ್
ಹಾಗಾದ್ರೆ ಈಗ ನಿಜವಾಗಿ ಹೋರಾಟ ಮಾಡೋರು ಯಾರು, ಸೌಜನ್ಯಕ್ಕೆ ನ್ಯಾಯ ಬೇಕು ಅಂತ ನಿಜವಾಗಿ ಹೋರಾಟ ಮಾಡೋರು ಯಾರು ಎನ್ನುವಂಥ ಪ್ರಶ್ನೆಯಲ್ಲಿ ಜನರ ಮನಸ್ಸಲ್ಲಿ ಇನ್ನೂ ಕೂಡ ಕಾಡ್ತಾ ಇದೆ. ಯಾವುದೇ ಆಗ್ಲಿ, ಒಂದು ಕ್ಷೇತ್ರ ಇರ್ಬೋದು ಅಥವಾ ಯಾವುದೇ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಒಂದು ಹಳ್ಳಿ ಇರ್ಬೋದು, ದಿಲ್ಲಿ ಇರ್ಬೋದು, ಸೊ ಅಪಪ್ರಚಾರ ಮಾಡೋಕೆ ಒಂದು ಸಾವಿರ ಜನ ಹುಟ್ಕೊಳ್ಳಿ, ಆದ್ರೆ ಕಾಯುವವನು ಒಬ್ಬ ಇದ್ದೇ ಇರ್ತಾನೆ, ಇದ್ದೇ ಇರ್ತಾನೆ ಕಾಯುವವನು.
ಎಸ್
ಸೊ ಅಂಥ ಪ್ರಕರಣದಲ್ಲೂ ಕೂಡ ಇದೇ ಆಗಿದ್ದು ನೋಡಿ. ಈಗ ಮತ್ತೆ ಮತ್ತೆ ಕಾಡ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಪ್ರಕರಣದಲ್ಲಿ ಡೈರೆಕ್ಟರ್ ಸಿಕ್ಬಿಟ್ರು, ಆದ್ರೆ ಪ್ರೊಡ್ಯೂಸರ್ ಸಿಕ್ಲಿಲ್ಲ. ಯಾಕಂತ ಹೇಳಿದ್ರೆ ಈಗ ಯೂಟ್ಯೂಬರ್ ಅಭಿಷೇಕ್ ಇರ್ಬೋದು, ಮತ್ತೊಬ್ರು ಮಗದೊಂದಿಗೆ ಆರೋಪ ಬರ್ತಾ ಇದೆ ಅಲ್ಲ, ಹಣದ ಸಪ್ಲೈ ಆಗ್ತಾ ಇದೆ, ಫಂಡಿಂಗ್ ಮಾಡ್ತಾರೆ ಅಂತ ಹೇಳ್ಕೊಂಡು, ಆ ಫಂಡಿಂಗ್ ಮಾಡುವಂತ ವ್ಯಕ್ತಿ ಯಾರು ಅಂತ ಬೇಕಾಗತ್ತೆ.
ಅಂದ್ರೆ
ಎಲ್ಲಿಂದ ಫಂಡಿಂಗ್ ಆಗಿದೆ ಅಂತ ಈಗ ಬಿಜೆಪಿಯವರು ಆರೋಪ ಮಾಡ್ತಾ ಇದ್ರು, ಬೇರೆ ದೇಶದಿಂದ ಬೇರೆ ದೇಶದಿಂದ ಬೇರೆ ಒಂದಿಷ್ಟು ಜನ ಫಂಡಿಂಗ್ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು, ಬೇರೆ ರಾಜ್ಯದಿಂದನೂ ಕೂಡ ಫಂಡಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಒಂದಿಷ್ಟು ಆರೋಪ ಮಾಡ್ತಾ ಇದ್ರು. ಅದೇ ವಿಚಾರಕ್ಕೆ ಎನ್ ಐ ತನಿಖೆ ಆಗ್ಬೇಕು ಅಂತ. ಸೊ ಇಲ್ಲಿ ಈ ಪ್ರಕರಣದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ. ಈಗ ಪ್ರೊಡ್ಯೂಸರ್ ಸಿಕ್ಕಾಕೊಂಡ್ರೆ ಎಲ್ಲವೂ ಕೂಡ ಆಗುತ್ತೆ.
ಇಲ್ಲಿ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಎಡಿಟರ್ಸ್ ಸಿಕ್ಕಾಕೊಂಡಿದ್ದಾರೆ, ಸ್ಕ್ರೀನ್ ಪ್ಲೇ, ಚಿತ್ರಕಥೆ, ನಿರ್ದೇಶನ, ಸಂಗೀತ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸಹ ಕಲಾವಿದರು ಸಿಕ್ಕಾಕೊಳ್ತಾ ಇದ್ದಾರೆ. ಆದರೆ ನೀವು ಹೇಳ್ದಂಗೆ ನಿರ್ಮಾಪಕರು ಸಿಕ್ಕಾಕೊಳ್ತಿಲ್ಲ. ಓಕೆ, ಬುರುಡೆ ಕೇಸ್ ದಿನಕ್ಕೊಬ್ಬ ಪಾತ್ರಧಾರಿ ಪಾಯಿಂಟ್ಸ್ ತಗೊಂಡ್ಬಿಡಿ, ಅದು ಯಾರ್ಯಾರೆಲ್ಲ ಎಂಟ್ರಿ ಆಗಿದ್ದಾರೆ ಅಂತ.
ಎಸ್, ಇದೇ ಬುರುಡೆ ಕೇಸ್ ದಿನಕ್ಕೊಬ್ಬ ಪಾತ್ರಧಾರಿ. ಯಾರದ್ದೆಲ್ಲ ಪಾತ್ರ ಇದೆ ಈ ಬುರುಡೆ ಕೇಸಲ್ಲಿ? Number one C N Chinnaiah, ಮುಸುಕುದಾರಿ, ಧರ್ಮಸ್ಥಳ ಮಾಜಿ ನೌಕರ ಈತ. ಪಾತ್ರಧಾರಿ ಎರಡು ಮಹೇಶ್ ಶೆಟ್ಟಿ ತಿಮರೋಡಿ, ಸೌಜನ್ಯ ಕೇಸ್ನ ಹೋರಾಟಗಾರ, ಉಗ್ರ ಹೋರಾಟಗಾರ. ಪಾತ್ರಧಾರಿ ಮೂರು ಜಯಂತ್ ಟಿ, ಎರಡನೇ ದೂರುದಾರ, ಸೌಜನ್ಯ ಕೇಸ್ನ ಹೋರಾಟಗಾರ. ಪಾತ್ರಧಾರಿ ನಾಲ್ಕು ಗಿರೀಶ್ ಮಟ್ಟಣ್ಣನವರ್, ಮಾಜಿ ಪೊಲೀಸ್ ಅಧಿಕಾರಿ. ಸೊ ಪಾತ್ರಧಾರಿ ಐದು ಸುಜಾತ ಭಟ್, ಅನನ್ಯ ಭಟ್, ಕತೆ ಸೃಷ್ಟಿಕರ್ತೆ. ಇವಾಗಿನ ಮಕ್ಕಳು ಈ ಫೈವ್ ಜಿ ಬಂದ ತಕ್ಷಣ ಬರೀ ಮೊಬೈಲಲ್ಲೇ ರೀಲ್ಸು ಅದು ಇದಂತ ಟೈಮ್ ಪಾಸ್ ಆಗ್ಬಿಟ್ರು. ಹಿಂದಿನ ಒಂದು ಜಮಾನ ಇತ್ತು, ಅವರೆಲ್ಲ ಅಜ್ಜಿ ಕತೆ ಕೇಳ್ಕೊಂಡು ಬೆಳೆದಿದ್ರು. ಆ ಅಜ್ಜಿ ಕತೆ ಎಲ್ಲ ಕೇಳೋದು ಓಲ್ಡ್ ಆಗ್ಬಿಡ್ತಲ್ವಾ, ಈ ರೀಲ್ಸು ಅದರಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ರಲ್ಲ. ಅಜ್ಜಿ ಒಂದು ಒಳ್ಳೆ ಕತೆ ಹೇಳ್ಬಿಡ್ತು, ಎಲ್ಲರೂ ನಂಬ್ಕೊಂಡ್ಬಿಟ್ರು. ಆಮೇಲೆ ಅದು ಸುಳ್ಳು ಅಂತ ಗೊತ್ತಾಯಿತು. ಪಾತ್ರಧಾರಿ ಆರು ಮೊಹಮ್ಮದ್ ಸಮೀರ್ ಧೂತ, ಯೂಟ್ಯೂಬ್ ಮಾಲೀಕ. ಪಾತ್ರಧಾರಿ ಏಳು ಅಭಿಷೇಕ್, ಹಾಸನ ಯೂಟ್ಯೂಬರ್. ಈತನೇ ಹೇಳ್ತಿದ್ನಲ್ಲ, ಫಂಡಿಂಗ್ ಕೊಡ್ತಾರೆ, ಫಂಡಿಂಗ್ ಮಾಡಬಹುದು, ದುಡ್ಡು ಮಾಡ್ಬೋದು, ದುಡ್ಡಿಗೋಸ್ಕರ ಇದೆಲ್ಲ ಮಾಡ್ಬೋದು, ಅಪಪ್ರಚಾರ ಮಾಡಬಹುದು ಅಂತ. ಪಾತ್ರಧಾರಿ ಎಂಟು ಮನಾಫ್, ಲಾರಿ ಮಾಲೀಕ, ಕೇರಳ ಯೂಟ್ಯೂಬರ್. ಅಂದ್ರೆ ಇದು ಎಲ್ಲಿ ಹೋಗ್ತಾ ಇದೆ ನೋಡಿ ಲಿಂಕು, ಎಲ್ಲಿಂದ ಎಲ್ಲಿಗೆ. ಪಾತ್ರಧಾರಿ ಒಂಬತ್ತು ವಿಠಲ್ ಗೌಡ, ಸೌಜನ್ಯ ಮಾವ. ಸೊ ಪಾತ್ರಧಾರಿ ಹತ್ತು ಸಂತೋಷ್ ಕುಮಾರ್, ಸಂಸದ, ಕೇರಳ ಕಮ್ಯುನಿಸ್ಟ್ ಪಕ್ಷ. ಇವರೆಲ್ಲ ಸೇರಿ ಏನ್ ಮಾಡೋಕ್ ಹೊರಟ್ರು? ಸೌಜನ್ಯ ಪ್ರಕರಣವನ್ನ ಹಳ್ಳ ಹಿಡ್ಸೋಕ್ ಹೊರಟ್ರು ಇವರೆಲ್ಲ. ಜನರ ಮೇಲ್ ಜನರಿಗೆ ನಂಬಿಕೆನೆ ಕಳ್ಕೊಂಡ್ಬಿಟ್ರು ಇವರೆಲ್ಲ.
ಹೌದು
ಇವರೆಲ್ಲ ಬಂದಂತ ತಕ್ಷಣದಲ್ಲಿ ಏ ಒಳ್ಳೆ ಹೋರಾಟ ಮಾಡ್ತಿದ್ರಪ್ಪ, ನ್ಯಾಯ ಸಿಗ್ಬೇಕು ಅಂತ ಎಲ್ಲರೂ ಕೈ ಜೋಡಿಸಿದ್ರು. ಪಾಪ ಮಳೆ ಬಿಸಿಲು ಇವರೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಚಪ್ಪಾಳೆ ಸುರಿಮಳೆ ಎಲ್ಲ ಮಾಡಿದ್ರು. ಇವರೆಲ್ಲ ಹಿಂಗ್ ಮಾಡಿದ್ದೀಗ ದುಡ್ಡಿಗೋಸ್ಕರ. ಬುರುಡೆ ಪ್ರಕರಣ ಈ ರೀತಿಯಾಗಿ ಕತೆ ಸೃಷ್ಟಿ, ಸುಜಾತ ಭಟ್ ಹೇಳಿರುವಂತ ಅನನ್ಯ ಪ್ರಕರಣ, ನಂಬಿಕೆ ಹೋಯ್ತು ಜನರಿಗೆ, ಫಿಫ್ಟಿ ಪರ್ಸೆಂಟ್ ಹೋಯ್ತು ಜನರಿಗೆ ನಂಬಿಕೆ.
ಹೌದು, ಎಸ್, ಓಕೆ. ನೆಕ್ಸ್ಟ್ ಈ ಮನಾಫ್ ಎಂಟ್ರಿ ಆದ ಅಲ್ವೇ? ಇಂದು ಯೂಟ್ಯೂಬರ್ ಮನಾಫ್ ವಿಚಾರಣೆ, ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆಯನ್ನ ಮಾಡಲಾಗುತ್ತೆ ಇವತ್ತು. ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ನೋಟಿಸ್ ನೀಡಿದೆ. ಆ, ಇಂದು ವಿಚಾರಣೆಗೆ ಹಾಜರಾಗಿರುವ Manaf Belthangady S I T ಕಚೇರಿಯಲ್ಲಿ ವಿಚಾರಣೆ ಮಾಡ್ತಾರೆ. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಬ್ರೇಕಿಂಗ್ ತಗೊಳ್ಳಿ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣ, YouTuber Abhishek S I T notice ನೀಡಿದೆ.
ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಇವತ್ತು ವಿಚಾರಣೆ. ಕೇರಳ ಪೊಲೀಸರಿಂದ ಭದ್ರತೆ ನೀಡೋದಾಗಿ ಭರವಸೆಯನ್ನು ಕೂಡ ನೀಡಲಾಗಿದೆಯಂತೆ. ಓಕೆನಾ? ಇಂದು ವಿಚಾರಣೆಗೆ ಹಾಜರಾಗ್ತಾನೆ ಮನಾಫ್. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ತಗೊಳ್ಳಿ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣ, ಯೂಟ್ಯೂಬರ್ ಅಭಿಷೇಕ್ಗೆ ಎಸ್ ಐ ಟಿ ನೋಟಿಸ್ ನೀಡಿದೆ. ಇಂದು ವಿಚಾರಣೆಗೆ ಹಾಜರಾಗುವಂತೆ ಕೇಳಿಸ್ತಾ? ಇಂದು ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ಸೂಚಿಸಿದೆ. ಕ್ಯಾಮೆರಾ, ಲ್ಯಾಪ್ಟಾಪ್ ತರುವಂತೆ ಸೂಚನೆ ನೀಡಲಾಗಿದೆ. ಧರ್ಮಸ್ಥಳದ ವಿರುದ್ಧ ಯಾರೆಲ್ಲ ಷಡ್ಯಂತ್ರ ಮಾಡಿದ್ರು, ಈಗ ಅಭಿಷೇಕ್ ಆಗಿರ್ಬೋದು, ಮನಾಫ್ ಆಗಿರ್ಬೋದು, ನಿಮ್ದೆಲ್ಲ ಯೂಟ್ಯೂಬು ಎಲ್ಲ ತಕೊಂಬರ್ಬೇಕು. ಏನಾರು ಡಿಲೀಟ್ ಗಿಲೀಟ್ ಮಾಡ್ಕೊ ಬಂದ್ರೆ ಅಲ್ಲೇ ಬುರುಡೆ ಹೊಡೆದು ಹಾಕ್ಬಿಡ್ತಾರೆ. ಅಷ್ಟೆಲ್ಲ ಸೀನಿಲ್ಲ. ಯಾಕಂದ್ರೆ ಎಲ್ಲ ತೆಗಿತಾರೆ, ಎಳಿತಾರೆ, ವಾಪಸ್ ರಿಟ್ರೀವ್ ಮಾಡುವಂಥ ಕೆಪಾಸಿಟಿ ಇರುವಾಗ ನೀವೇನಾದ್ರು ಡಿಲೀಟ್ ಗಿಲೀಟ್ ಮಾಡ್ಕೊ ಬಂದ್ಬಿಟ್ರೆ ಈ ಬಾಲಕ ಇದಾನಲ್ಲ ಅಭಿಷೇಕ್ ಬಾಲಕ, ಇಂಥದ್ದೆಲ್ಲ ಯೋಚನೆ ಮಾಡ್ಬೋದು. ಯಾಕಂತಂದ್ರೆ ಇನ್ನು ಬಾಲಕ ಅಲ್ವೇ? ಹಾಂ, ಹಾಗಾಗಿ ಅದೆಲ್ಲ ಮಾಡಕ್ ಹೋಗ್ಬೇಡಿ ನೀವು. ಯೂಟ್ಯೂಬರ್ ಅಭಿಷೇಕ್ ಕೂಡ ಎಸ್ ಐ ಟಿ ನೋಟಿಸ್ ನೀಡ್ತಾ ಇರೋದು. ಓಕೆನಾ? ಈಗ ಏನು ಮಾಡ್ಬಿಡ್ತಾರೆ ನಿಕೇಶ್ ಅಂದ್ರೆ, ಆ ಅಭಿಷೇಕ್ ಇದನ್ನಲ್ಲ, ಇನ್ನೂ ಅವನು ಇನ್ನೂ ಮಗು, ಅದು ಬಾಲಕ, ಡಿಲೀಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಏನಾರು ಏನು ಕಾನೂನು ಬಗ್ಗೆ ಜ್ಞಾನ ಇಲ್ಲ, ಟೆಕ್ನಾಲಜಿ ಬಗ್ಗೆ ಗೊತ್ತಿಲ್ಲ, ಅವ್ರು ಕ್ಯಾಮ್ರಾ ಕೊಟ್ಟರು ಅಣ್ಣ ಮಖ ತೋರಿಸ್ತಾ ಇಟ್ಕೊಂಡು ವಿಡಿಯೋ ಮಾಡ್ದ, ಕಾಸು ಕೊಡ್ತೀನಿ ಅಂದ್ರೆ ವಿಡಿಯೋ ಮಾಡ್ಬಿಟ್ಟು ಅವನ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಇವನೇನಾದರೂ ನಾನೆಲ್ಲ ಡಿಲೀಟ್ ಮಾಡ್ಕೊಂಡು ಹೋಗ್ಬಿಟ್ರೆ ತಗ್ಲಾಕೊಳ್ಳಲ್ಲ ಅಂತ ಏನಾದ್ರು ನೀನು ಡಿಲೀಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಹುಷಾರು ಕಣಪ್ಪ, ಬುಡೆಗಡೆ ಒಡ್ಸ್ಕೊಂಬಿಟ್ಟೆಯ, ಎಲ್ಲ ರಿಟ್ರೀವ್ ಮಾಡುವಂಥ ಕೆಪಾಸಿಟಿ ಇದೆ. ಓಕೆ, ಎಸ್, ಇದು ಇವತ್ತಿನ ಒಂದಷ್ಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಥ ಡೆವಲಪ್ಮೆಂಟ್ಸ್ ಆಗಿತ್ತು. ಇವತ್ತು ಒಂದು ವೇಳೆ ಏನಾದ್ರು ಬಂಗ್ಲೆಗುಡ್ಡದಲ್ಲಿ ಅಗೆಯೋ ಕಾರ್ಯನೋ ಅಥವಾ ಅಗೆಯೋ ಕಾರ್ಯ ಇರೋದಿಲ್ಲ, ಮಹಾಜರು ಶೋಧ ಕಾರ್ಯ ಇರುತ್ತೆ. ಅಲ್ಲಿ ಇಡೀ ಬಂಗ್ಲೆಗುಡ್ಡನ ಸರ್ಚ್ ಮಾಡೋದು, ತಲಾಶ್.